ವಿಚಾರ ಚಂದ್ರೋದಯದ ಆರನೇ ಕಲಾ
ಸದ್ಗುರು
ಅಧ್ಯಾಸದ
ಪಾದದಲ್ಲಿ
ಅಧ್ಯಾಸ ಅಂದ್ರೆ ಏನು?
ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಾಗಿರುವ ಅಣ್ಣನವರ ಪಾದಕ್ಕ ಅನೇಕ ನಮಸ್ಕಾರಗಳನ್ನು ಸಮರ್ಪಿಸಿ.
ವಿಚಾರ ಚಂದ್ರೋದಯದಲ್ಲಿ ಅಧ್ಯಾಸ ಲಕ್ಷಣ ಮಾಡುವ ಕಾಲದಲ್ಲಿ ಹೇಳ್ತಾರೆ, भ्रांति ज्ञान का विषय जो मिथ्या वस्तु और मिथ्या वस्तु का भ्रांति ज्ञान सो अध्यास.
ಸೊ ಅಧ್ಯಾಸ.
ಭ್ರಾಂತಿ ಜ್ಞಾನದ ವಿಷಯ ಯಾವುದ್ರಿ? ಮಿಥ್ಯಾ ವಸ್ತು. ಆ ಮಿಥ್ಯಾ ವಸ್ತು ಎಂದು ಜ್ಞಾನ ಎಂತದ? ಭ್ರಾಂತಿ ಜ್ಞಾನ. ಅವು ಎರಡು ಕೂಡಿ ಏನಂದ್ರಿ?
ಅಧ್ಯಾಸ.
ಅಧ್ಯಾಸ. ಅತಸ್ಮಿನ್ ತದ್ಬುದ್ಧಿ ಅಧ್ಯಾಸ. ಅದ ಅಲ್ಲದರಲ್ಲಿ ಅದೆಂಬ ಬುದ್ಧಿ. ಅಲ್ಲದೆ ಅದು ಅಲ್ಲದೆ ಇದ್ದರೂ ಕೂಡ ಅದೇ ಅಂತಕ್ಕಂಥ ಯಾನ್ ಬುದ್ಧಿ ಅದಲ್ಲ, ಇದಕ್ಕೆ ಅಧ್ಯಾಸ ಅಂತ ಹೇಳ್ಕೊಂಡು. ಎಲ್ಲಿಯಾಗ್ಯದ್ರಿ ಇದು ಅಧ್ಯಾಸ ಅಂತಂದ್ರ, ದೇಹ ಅಂದ್ರ ಆತ್ಮ ಅಲ್ಲ. ಆದ್ರೆ ಇವ ಏನ್ ತಿಳ್ಕೊಂಡನ್ರಿ?
ದೇಹನೇ ಆತ್ಮ.
ದೇಹವೇ ಆತ್ಮ ಅಂತ. ದೇಹವೇ ಆತ್ಮ ಅಂತ ತಿಳ್ಕೊಂಡು ಹೋದ್ರಿಂದ ಇವನಿಗೆ ದುಃಖ ಆಗ್ಯದ. ಈ ಅಧ್ಯಾಸದಿಂದ ಯಾವ ದುಃಖ ಬಂದದಲ್ರಿ, ಆ ದುಃಖ ಹೋಗ್ಬೇಕಾದ್ರ ಎದರಲ್ಲಿ ಹೋಗ್ತದ್ರಿ? ಜ್ಞಾನದಿಂದ ಹೋಗ್ತದ. ಅಧ್ಯಾಸ ತೆಗೆದು ಹಾಕ್ಬೇಕಲ್ರಿ. ಅದಕ್ಕಾಗಿ ಮಹಾತ್ಮರು ಹೇಳ್ತಾರ, ಅಧ್ಯಾಸ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ಏನು ಮಾಡು? ಸತ್ಸಂಗ ಮಾಡು. ಸಾಮಾನ್ಯವಾಗಿ ಸತ್ಸಂಗ ಮಾಡಬೇಕು. ಸತ್ಸಂಗ ಮಾಡೋದ್ರಿಂದ ಸದ್ಗುರುನಾಥ ಏನು ಹೇಳ್ತಾನ ಅಂದ್ರ, ದೇಹ ಅಂದ್ರ ನೀನಲ್ಲ, ನೀನು ಆತ್ಮಸ್ವರೂಪಿದ್ದಿ. ದೇಹ ಇದು ಪಂಚಮಹಾಭೂತದ ದೇಹ ಎದ್ರದ್ರಿ?
ಪಂಚಮಹಾಭೂತ.
ಪಂಚಮಹಾಭೂತ, ಆಕಾಶ, ವಾಯು, ತೇಜಲ, ಪೃಥ್ವಿ ಐದ ಮಹಾಭೂತದಿಂದ ಉತ್ಪನ್ನ ಆಗಿರುವ ಈ ಸ್ಥೂಲ ದೇಹ, ಇದಕ್ಕೆ ನಾವು ಏನಲ್ಲತ್ತೇವು?
ನಂದು.
ನಾನು. ನಮ್ಮ ಸ್ವರೂಪ ಏನದ್ರಿ? ಇಲ್ಲಿ ತನಕ ಹೇಳ್ಕೊಡು, ಸಚ್ಚಿದಾನಂದ ಸ್ವರೂಪ, ಸದ್ರೂಪ, ಚಿದ್ರೂಪ, ಆನಂದ ರೂಪ. ಹೀಗೆ ನಮ್ಮ ಸ್ವರೂಪ ಇರೋದಕ್ಕಾಗಿ ನಾವೇನ್ ಎಲ್ಲಪ್ಪ ಅಂದ್ರ ಅಸತ್ತ ಜಡ ದುಃಖ ರೂಪ ಈ ಯಾವ ಪ್ರಪಂಚದಲ್ಲ, ಇದರಲ್ಲಿ.
ಎಂಬ ಸದ್ಗುರುವಿನಲ್ಲಿ ಐಕ್ಯವಾಗಲಿಕ್ಕೆ ಜೀವನಿಗೆ
ನಾವು ಬಡಿತಾ ಇದ್ದೇವೆ.
ಎಂಬ 6 ತಿಂಗಳು ಬೇಕಾಗಿರುತ್ತವೆ. ಅವು ಪೂರ್ಣವಾದ ಮೇಲೆ ಸದ್ಗುರು ಬಂದು ಜೀವೇಶ್ವರ ಐಕ್ಯವನ್ನು ಮಾಡಿಸಿ ಬಿಟ್ಟನು.
ಅವಾಗ ಈ ಯಾವ ದುಃಖ ಹೋಗಬೇಕು ಅಂತಂದ್ರೆ ಯಾರು ಬೇಕು?
ಈ ಪ್ರಕಾರ ಈ ಐಕ್ಯತೆಯ ಕಥೆಯನ್ನು ಯಾವಾತನು ಶ್ರವಣ ಮಾಡುವನು ಆತನ ಸದ್ಗುರು ಕೃಪೆಯಿಂದ ಷಡ್ರಿಪುಗಳನ್ನು ಜಯಿಸಿ ಶಿವೈಕ್ಯವನ್ನು ಹೊಂದುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮನೋಹರವಾದ ಈ 41ನೇ ಅಧ್ಯಾಯವನ್ನು ಶಿವದಾಸನ ಶ್ರೀ
ಬಂಧುಗಳ ಯಾವ ಉಪದೇಶ ಬೇಕು. ಇದು ಬಿದ್ದು ಬೆಂಕಿ ಅಜ್ಞಾನ. ಅಜ್ಞಾನ ಏನು ಮಾಡ್ಯದ್ರಿ ಅಂತಂದ್ರೆ ಜ್ಞಾನ ಮುಚ್ಚದ. ಮುಚ್ಚದಂದ್ರೆ ನಾನು ತಿಳಿಬಿಡೋದಿಲ್ಲ. ಅದಕ್ಕೆ ಅಜ್ಞಾನೇನ ಆವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವ ಅಂತ ಹೇಳಿ ಗೀತೆಯಲ್ಲಿ ಭಗವಂತ ಹೇಳ್ಯಾರ. ಜನರು ಯಾಕೆ ಮೋಹ ಪಡ್ತಾ ಇದ್ದಾರಪ್ಪ ಅಂತಂದ್ರೆ, ಅಜ್ಞಾನದಿಂದ ಜ್ಞಾನ ಆವೃತ ಆಗ್ಯದ. ಅದರಿಂದ ಈ ಜೀವಿಗಳೆಲ್ಲ ಏನು ಮಾಡ್ತಾ ಇದ್ದಾವ? ಮೋಹಿಸ್ತಾ ಇದ್ದಾವ, ಮೋಹ. ಗೀತೆಯಲ್ಲಿ ಭಗವಂತ ಹೇಳ್ದ, ಅರ್ಜುನ ಯುದ್ಧ ಯಾಕೆ ಮಾಡ್ಲಿಕ್ಕೆ ತಯಾರಿಲ್ರಿ?
ಎಲ್ಲ ನನ್ನವರೇ.
ಅರ್ಜುನಿಗೆ ಮೋಹ ಆಗಿತ್ತು. ಈ ಎಲ್ಲರೂ ನಮ್ಮ ಗುರುಗಳದಾರ, ಬಂಧುಗಳದಾರ, ಇವ್ರಿಗೆ ನಾ ಹ್ಯಾಂಗ ಹೊಡ್ಲಿ ಅಂತ. ಅವಾಗ ಭಗವಂತ ಹೇಳ್ತಾನ, ಈ ಯಾವ ಶರೀರ ಅದಲ್ಲ ಇದು ಹ್ಯಾಂಗದ ಅಂತಂದ್ರ, ಇದು ನೀ ಹೊಡ್ಲಿಲ್ಲ ಅಂದ್ರೆ ಬೇ ಸಹಿತದ ಅಂತಂದ. ಶರೀರ ಹೆಂಗದ್ರಿ ಇದು? ನೀ ಯುದ್ಧ ಮಾಡ್ಲಿಲ್ಲ ಅಂದ್ರೆ ಬೇ ಒಂದಿನ ಹೋಗುದೇ ಅದು.
ಹ್ಞೂ. ಹೋಗೋದಿಲ್ಲ.
ಇಂಥ ಶಸ್ತ್ರಗಳಿಂದ ಆ ಯಾವ ನಮ್ಮ ಬಂಧುಗಳಿಗೆ ಗುರುಗಳಿಗೆ ನಾ ಹ್ಯಾಂಗ ಹೊಡ್ಲಿ ಅಂತಂದಕರ ಶ್ರೀಕೃಷ್ಣ ಹೇಳ್ತಾನ, ನೈನಂ ಛಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನಚೈನಂ ಕ್ಲೇದಯಂತ್ಯೋಪ್ಯೋ ನ ಶೋಷಯತಿ ಮಾರುತ.
ನೈನಂ ಜನ.
ಈ ಶರೀರಕ್ಕೆ ಹೊಡಿತನ, ಆತ್ಮನಿಗೆ ಹೊಡೆಯಂಗಿಲ್ಲ ಅಂತ. ಆತ್ಮ ಸ್ವರೂಪ ಇದ್ದೀರಿ ನೀವೆಲ್ಲರೂ. ಇಲ್ಲೇ ಇಲ್ಲೇ ಬಂದ ನೋಡ್ರಿ ಅಧ್ಯಾಸ. ಸೈದು ದೇಹದ ನಾವು ಸೈತೇವತ್ತವಲ್ಲ, ದೇಹ ಸೈತದ. ಅದು ದೇಹ ಬುದ್ಧಿ ಇರುವುದರಿಂದ ಅದು ನಾವು ಸೈತೇವಂತ ನಮಗೆ ಅನಿಸ್ಯದ. ಅದು ಸಾಯುವುದು ಯಾವ್ದದ?
ಹೀಗೆ ಈ ಯಾವ ಅಜ್ಞಾನ ಅದಲ್ರಿ, ಈ ಅಜ್ಞಾನ ತೆಗಿಬೇಕು ಹೋಗಬೇಕು ಅಂತಂದ್ರೆ ಸತ್ಸಂಗ ಮಾಡ್ಬೇಕಾಗ್ತದ. ಈಗ ಮಹಾರಾಜರು ಇವರು ಇಷ್ಟೆಲ್ಲ ಅಕ್ಕಗಳ ಕೈಯಿಂದ ಅಧ್ಯಾಸ ಹೇಳ್ಸಲಿಕ್ಕೆ ಹಚ್ಚಿದ ನಾವು ಅಜಬ್ ಅನಿಸ್ತದ್ರಿ. ಅಧ್ಯಾಸದ ವಿಷಯ ಈ ಹೆಣ್ಮಕ್ಳ ಕೈಯಿಂದ ನಮಗೆ ಹೇಳಕ್ ಹಚ್ತಾರ ಅಂದ್ಬಳಕ ಇವ್ರು ಎಷ್ಟು ಪ್ರಯತ್ನ ಮಾಡಿರ್ಬೇಕು ಅಂತ. ಮಹಾರಾಜರದ್ದು ಇದು ಸಾಮಾನ್ಯ ಅಲ್ರಿ. ಅದು ಮುಂಜಾನೆ ಹಿಡಿದು ಸಂಜೆ ತನಕ ಮನ್ಯಾಗ ಧೌತಿ ಮಾಡಿ ಅದೇ ರಗಡಾಗಿರ್ತದ.
ಹ್ಞೂ.
ಅಂಥದ್ರಾಗ ಶಾಸ್ತ್ರ ಹೇಳ್ತಾರೆ ಇವ್ರು ಅಂದ್ರೆ ಅವ್ರು ಕೇಳ್ತಾರ, ಅವ್ರು ನಮ್ಮಂಥವ್ರಿಗೆ ಹೇಳ್ತಾರಂದ್ರೆ ಎಂಥ ಪುಣ್ಯ ಇರ್ಬೇಕು.
ನಮಗೆ ಗೊತ್ತಾಗ್ಯದ್ರಿ, ನಮಗೆ ಗೊತ್ತಾಗ್ಯದ್ರಿ.
ಹಾಂ ರೀ.
ಅದಕ್ಕೆ
ಭಾಳ ತಡ ಮಾಡಿ ಗೊತ್ತಾಗ್ಯದ.
ಅದಕ್ಕೆ ಹಿಂದಿನ ಎಲ್ಲ ಡೆಬ್ ಅಂದಾರ ಅವಕ್ರಿ.
ಅದಕ್ಕೆ ಇಂಥ ಒಳ್ಳೆಯ ಸಂಗತಿ ಇದು.
ಹಿಂದಿನ ಡಬ್ಬಿ.
ಶಿಲ್ಪಿ ಹೆಂಗದ ರೀ ಇಲ್ಲಿ ಶಿಲ್ಪಿಗಳು?
ಶಿಲ್ಪಿ ಪೈಲ ಹಿಡ್ದೆ ನೋಡಿದೆವ್ರು ಶಿಲ್ಪಿ ನಾವು, ಇದು ಸಾಮಾನ್ಯವಾಗಿಲ್ಲ. ಪ್ರಭು ರಾಮಚಂದ್ರ ಶಿಲ್ಪಿ ಮಾಡಿದ್ರು, ಯಾರೋ ಬೆಂಗಳೂರದವ್ರು ಯಾರೋ ಮಾಡಿದ್ರತ್ತ. ಆದ್ರೆ ಇವ್ರು ಎಂಥ ಶಿಲ್ಪಿ ತಯಾರಿ ಮಾಡಕ್ಕೆ ನಮ್ಮ ಮಹಾರಾಜರು.
ಭರ್ಜರಿ ತಯಾರು ಮಾಡ್ಬೇಕಲ್ಲ.
ಅದಕ್ಕೆ ಹ್ಯಾಂಗದ ಅಂತಂದ್ರೆ ಇದು ಸತ್ಸಂಗದಲ್ಲಿನೇ ಸಾಧ್ಯ ಅದ, ಇಲ್ಲದೆ ಇದ್ರೆ ಅಸಾಧ್ಯ ಮಾತದ. ಮತ್ತು ಪ್ರಯತ್ನ ಭಾಳ ಮಾಡ್ಬೇಕಾಗ್ತದ ನೋಡ್ರಿ.
ಹ್ಞೂ.
ಮಹಾತ್ಮರು ಹೇಳ್ತಾರ, ಸತ್ಸಂಗಕ್ಕೆ ಪ್ರಯತ್ನ ಮಾಡ್ಬೇಕಾಗ್ತದ, ಈ ಪ್ರಪಂಚಕ್ಕೆ ಪ್ರಯತ್ನ ಬೇಕಾಗಿಲ್ಲ. ನಮಗೆ ಅನಿಸ್ತದ ಮಾಡ್ತೇವತ್ತ, ಖರೆ ಮಾಡ್ಲಾರ್ದೆ ಪ್ರಪಂಚ ನಡ್ದದ, ನಡೀತದ ಬಿ.
ಹ್ಞೂ. ಹ್ಞೂ.
ಅದಕ್ಕೆ ಇಂಥ ಪಾರಮಾರ್ಥದಲ್ಲಿ ಯಾವ ಪ್ರಯತ್ನ ಮಾಡ್ಕೋತಿದ್ರೆ ನಮ್ಮ ಜೀವನ ಏನಾಗ್ತದೆ ರೀ?
ಸಾಕು.
ಧನ್ಯ ಆಗ್ತದ. ಹುಟ್ಟ ಬಂದದಕ್ಕೆ ನಾವು ಸಾರ್ಥಕ ಆಗ್ತದ. ಅದಕ್ಕೆ ಈ ಯಾವ ಮುಖ್ಯವಾದ ವಿಷಯ ಏನಪ್ಪ ಅಂತಂದ್ರೆ ಶಾಸ್ತ್ರದಲ್ಲಿ ಅಧ್ಯಾಸದ ಅದು ನಾವು ಆ ಯಾವ ಭಾವ ತಿಳ್ಕೊಂಡೇವಪ್ಪ ಅಂತಂದ್ರೆ ನಮ್ಮ ಜೀವನ ಏನಾಗ್ತದಂದ್ರೆ ಸುಖಕರ ಆಗ್ತದ ಅಂತ. ಸುಖ ಸಿಗ್ಬೇಕಾದ್ರೆ ಏನ್ ಮಾಡ್ಬೇಕಾಗ್ತದ ರೀ? ಸುಖ ಸಿಗ್ಬೇಕಾದ್ರೆ ಏನ್ ಮಾಡ್ಬೇಕಾಗ್ತದ? ಭಗವಂತ ಹೇಳ್ತಾನ, ವಿಹಾಯ ಕಾಮಾನ್ ಸರ್ವಾನ್ ಪುಮಾಶರತಿ ನಿಸ್ಪೃಹ ನಿರ್ಮಮೋ ನಿರಂಕಾರ ಸ ಶಾಂತಿಂ ಅಧಿಗಚ್ಚತಿ. ಶಾಂತಿ ಸಿಗಬೇಕು, ಆನಂದ ಸಿಗಬೇಕಾದ್ರೆ ಕಾಮನಾಗಳೆಲ್ಲ ಹೋಗಿಬಿಡ್ಬೇಕಾಗ್ತದ. ಕಾಮನ ಎಲ್ಲ ನಷ್ಟ ಆಗ್ಬೇಕು. ಕಾಮನ ಏನು ಸಾಮಾನ್ಯ ಹೋಗ್ತಾವ್ರಿ ಅವು ಕಾಮನಾಗಳು.
ಕಾಮನಾಗಳು ಹೋಗ್ಬೇಕು ಆದ್ರ ಅಂತಂದ್ರೆ ನಿಷ್ಕಾಮ ಆಗ್ಬೇಕು ಆ ಮನುಷ್ಯ.
ಹ್ಞೂ.
ನಿಷ್ಕಾಮ ಆಗಬೇಕು ಅಂದ್ರೆ ಈ ಎಲ್ಲ ಪಾರಮಾರ್ಥದ ಅರ್ಥ ಎಲ್ಲ ತಿಳ್ಕೊಬೇಕವ. ಗುರುಗಳ ಬಲ್ಲಿ ಹೋಗಿ ಉಪದೇಶ ತಗೊಂಡು ನಾನ್ಯಾರು, ಪರಮಾತ್ಮ ಅಂದ್ರೆ ಜಗತ್ತಂದ್ರೆ ಎಲ್ಲ ಹೇಳ ಹೇಳ ಎಲ್ಲ ಹೇಳ್ತಾರವರು. ಈ ಜಗತ್ತೇ ಆದತ್ತೇಳಿ ಕಾಮ ಅದ, ಪರಮಾತ್ಮ ಕಾಮೇನ ಅವ ನಿಷ್ಕಾಮ. ಕಾಮನ ಎದಕ್ಕೆ ಬರ್ತಪ್ಪ ಅಂದ್ರೆ ನಾ ಬೇರೆ ಅವ ಬೇರೆ ಹಿಂಗೆಲ್ಲ ಇವು ಪ್ರಪಂಚದಲ್ಲಿ ಬರ್ತದ. ಇಂಥ ಕಾಮನೆಗಳು ಹೋಗ್ಬೇಕಾದ್ರೆ ನಾವು ಏನು ಮಾಡಬೇಕು ಅಂದ್ರೆ ಸತ್ಸಂಗ. ಸತ್ಸಂಗಗಳು ಯಾವಾಗಲೂ ಮಾಡಿ ನಿಷ್ಕಾಮ ಆದೇವಪ್ಪ ಅಂತಂದ್ರೆ ನಮ್ಮ ಜೀವನ ಏನಾಗ್ತದ ಅಂತಂದ್ರೆ ಧನ್ಯ ಆಗ್ತದ. ಹುಟ್ಟಿ ಬಂದದಕ್ಕೆ ಈ ಜೀವನ ಸಾರ್ಥಕ ಆಗ್ತದ.
ಸಾರ್ಥಕ.
ಅದಕ್ಕೆ ನೋಡ್ರಿ, ನಾವು ಚಂದ್ರೋದಯ ಕೇಳಿದ್ದೇವೆ ಹಳೇರಿ ಕಾಕವ್ರು ಹೇಳ್ತಿದ್ರು, ಈ ಯಾವ ಪಂಚಮಹಾಭೂತದ ದೇಹ ಅಂದ್ರೆ ನಾನಲ್ಲ, ನಂದೂನು ಅಲ್ಲ, ಅಲ್ಲಿ ಯಾರ್ದದ
ದೇಹಾತ್ಮ ಯಾವ್ದು ಪಂಚ.
ಯಾರ್ದಾರ ಇರ್ಬೇಕಲ್ಲ, ಮತ್ತೆ ಯಾರ್ದದ ಅದು ಪಂಚಮಹಾಭೂತದ.
ಹ್ಞೂ.
ಅದಕ್ಕಾಗಿ ನಾನು ಅಲ್ಲದು ನಂದೂ ಅಲ್ಲ.
ಹ್ಞೂ ಹಾಂ.
ಅದಕ್ಕೆ ನಾವೇನು ತಿಳ್ಕೊಂಡಿದ್ದೆವು, ನಂದು ಶರೀರ, ನಾ ಮಾಡವ, ನಾ ಭೋಗ್ಸವ ಹಿಂಗಂದು ಯಾವ ದುಃಖ ಬಂದದಲ್ರಿ, ಇಂಥ ದುಃಖ ಹೋಗ್ಬೇಕಾದ್ರೆ ಈ ಸದ್ಗುರುಗಳ ಯಾವ ಶರಣಾಗತಿ ಹೊಂದಿ ಸತ್ಸಂಗದಲ್ಲಿ ಯಾವಾಗಲೂ ಇದ್ದರೆ ನಮ್ಮ ಜೀವನ ಧನ್ಯ ಆಗ್ತದೆ ಅಂಥೇಳಿ ಈ ನನ್ನ ನಾಲ್ಕು ವಾಕ್ಯಗಳು.